ಅಲ್ಲ, ಅವರಿಗೆ ಗೌರವಯುತವಾಗಿ ಆಹ್ವಾನ ಮಾಡಿಲ್ಲ ಅಂತ ಆರೋಪ ಬಂದಿದೆ ಗಾಂಧೀಜಿಯವರ ಪುತ್ಥಳಿ ಅನಾವರಣಕ್ಕೆ.
ಗೌರವಯುತವಾಗಿ ಆಹ್ವಾನ ಮಾಡಿಲ್ಲ.
ಯಾರೋ
ಗೌರವಯುತವಾಗಿ ಅಂದ್ರೆ ತಿಲಕ ಹಚ್ತಾರೆ.
ರೇ
ಒಳಗೆ ಹೋಗ್ತಾರೆ.
ರೆಡ್ ರೆಡ್ ಕಾರ್ಪೆಟ್ ಮನೆವರೆಗೂ ಹಾಕ್ಸೋಣ. ನನ್ನ ಕಣ್ಣೆದುರುಗಡೆ ನಾನೇ ಕೂತ್ಕೊಂಡು ಮುಖ್ಯಮಂತ್ರಿಗಳು ಅವ್ರಿಗೆ ಫೋನ್ ಮಾಡಿದ್ದಾರೆ, ಅಶೋಕ್ಗೆ ಫೋನ್ ಮಾಡಿದ್ದಾರೆ, ನಾರಾಯಣ ಸ್ವಾಮಿಗೆ ಫೋನ್ ಮಾಡಿದ್ದಾರೆ, ಕೌನ್ಸಿಲ್ ಚೇರ್ಮನ್ಗೆ ಫೋನ್ ಮಾಡಿದ್ದಾರೆ, ಸ್ಪೀಕರ್ ಮಾಡಿದ್ದಾರೆ, ಎಲ್ಲ ಮಾಡಿದ್ದಾರೆ. ಇನ್ವಿಟೇಷನಲ್ಲಿ ಅವರು ಕೂಡ ಹೆಸರು ಹಾಕ್ಕೊಟ್ಟಿದ್ದೀವಿ. ಇದು ಬಿಡಿ, ಅವ್ರು ಬಿ ಜೆ ಪಿ ಸರ್ಕಾರ ಇದ್ದಾಗ ಸುರೇಶ್ ಅಂಗಡಿ ಹೆಣನ ಗೌರವಕ್ಕೆ ತಂದು ಇಲ್ಲಿಗೆ ಹಾಕ್ಲಿಲ್ಲ. ಅದಕ್ಕೆ ಫಸ್ಟ್ ಅವ್ರು ಮಾತಾಡೋಕೆ ಹೇಳಿ, ಅವ್ರು ಬೀಗರು ಹೆಣನ. ಪಾಪ ಕೊರೋನಾ ಬಂದು ಸತ್ತೋದ್ರಲ್ಲ, ಯಾವ ಬಿ ಜೆ ಪಿ ಲೀಡ್ರು ಮಾತಾಡಲಿಲ್ಲ. ಅಲ್ಲಿಗೆ ತೆಗೆದುಕೊಂಡು ಬಂದು ಒಂದು ಸ್ಪೆಷಲ್ ಫ್ಲೈಟಲ್ಲಿ ಆ ಕುಟುಂಬದವ್ರಿಗೆ, ಸಾರ್ವಜನಿಕರಿಗೆ ನೋಡಕ್ಕೆ ಕೊಡಲಿಲ್ಲ. ಏನಾಗಿತ್ತು ಜ jagadish shettar ಬಾಯಿಯಾಗ ಮಾತಾಡೋಕ್ಕಾಗಿರ್ಲಿಲ್ಲ, ಯಾರಿಗೂ ಮಾತಾಡೋಕ್ಕಾಗಿಲ್ಲ.